ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆಯಿಂದ ಓಪನ್ ಆಗ್ತಿರುವಂತಹ ಒಂದು I P ಒದ ಬಗ್ಗೆ ಕವರ್ ಮಾಡ್ತಿದ್ದೇನೆ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಕಂಪನಿಯ ರೀಸೆಂಟ್ ಫೈನಾನ್ಷಿಯಲ್ಸ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡ್ಬೋದಾ, ಹಾಗೆ ಶಾರ್ಟ್ ಟರ್ಮ್ ಗೇನ್ ಗಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ I P ಒನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನೋಡಬಹುದು, Vishal mega mart limited. ತುಂಬಾ ಜನ ಇದರ ಮಾರ್ಟ್ ಅನ್ನು ಕೂಡ ಈಗಾಗಲೇ ನೋಡಿರ್ಬೋದು, ಎಸ್ಪೆಷಲಿ ಬೆಂಗಳೂರಲ್ಲಿ ಅಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ. ಹೆಸರಲ್ಲೇ ಇದೆ ಮಾರ್ಟ್ ಅಂತ. ಬಿಸ್ನೆಸ್ ಬಗ್ಗೆ ಅಂತೂ ಒಂದಷ್ಟು ವಿಚಾರಗಳು ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಸ್ಟಿಲ್ ನೋಡೋಣ. ಎರಡ್ ಸಾವಿರದ ಒಂದರಲ್ಲಿ ಶುರುವಾಗಿರುವಂತಹ company Vishal Mega Mart is a hyper market chain that sells a wide range of products like apparel, groceries, electronics and home essentials. Company ತನ್ನ ಮಾರ್ಟ್ಸ್ ಅಲ್ಲಿ ಅಪರಲ್ ಸೆಲ್ ಮಾಡುತ್ತೆ, ಗ್ರಾಸರೀಸ್ ಸೆಲ್ ಮಾಡುತ್ತೆ, ಎಲೆಕ್ಟ್ರಾನಿಕ್ ಐಟಮ್ಸ್ ಅನ್ನು ಕೂಡ ಸೆಲ್ ಮಾಡುತ್ತೆ, ಜೊತೆಗೆ ಹೋಮ್ ಎಸೆನ್ಷಿಯಲ್ಸ್ ಅನ್ನ ಸೇಲ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಹಾಗೆ they own their brands and third party brands. ಅವರದೇ ಆದಂತಹ ಕೆಲವೊಂದು ಬ್ರಾಂಡ್ಸ್ ಗಳು ಕೂಡ ಇದಾವೆ. ಜೊತೆಗೆ ಥರ್ಡ್ ಪಾರ್ಟಿ ಬ್ರಾಂಡ್ಸ್ ಅನ್ನು ಕೂಡ ಇವರು ಮಾರಾಟ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಪ್ರಾಡಕ್ಟ್ಸ್ ರೇಂಜ್ ಅನ್ನು ಕೂಡ ನೋಡಬಹುದು. Apparel, general merchandise, F M C G, including its brands for clothing, home furnishings, travel accessories, kitchen appliances, food, non food items and staples. ಇದಿಷ್ಟು ಪ್ರಾಡಕ್ಟ್ಸ್ ಅನ್ನ ಕಂಪನಿ ಸೇಲ್ ಮಾಡುತ್ತೆ. ಜೊತೆಗೆ company middle and lower middle income people ಅನ್ನ ಟಾರ್ಗೆಟ್ ಮಾಡ್ತಾ ಇದೆ. ಪಾನ್ ಇಂಡಿಯಾ ನೆಟ್ವರ್ಕ್ ಅನ್ನು ಹೊಂದಿದೆ. ಆರ್ನೂರ ನಲವತ್ತೈದು ಮಾರ್ಟ್ಸ್ ಅನ್ನ ಹೊಂದಿದೆ as of thirty September twenty twenty four. ನಾನೂರ ಹದಿನಾಲ್ಕು ಸಿಟೀಸ್ ಅಲ್ಲಿ ಕಂಪನಿ ಪ್ರೆಸೆನ್ಸ್ ಅನ್ನ ಹೊಂದಿದೆ. ಟೋಟಲ್ ಇಪ್ಪತ್ತೆಂಟು ಸ್ಟೇಟ್ಸ್ ಅಲ್ಲೂ ಕೂಡ ಕಂಪನಿ ಇದೆ. ಜೊತೆಗೆ ಟೂ ಯೂನಿಯನ್ ಟೆರಿಟರೀಸ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡ್ತಾ ಇದೆ. ಓವರ್ ಆಲ್ ಥ್ರೂ ಔಟ್ ಇಂಡಿಯಾ ಕಂಪನಿಯ ಬಿಸ್ನೆಸ್ ನಡೀತಾ ಇದೆ. ಹಾಗೆ ನೋಡಬಹುದು, company ranked as one of the top two offline first diversified retailers in India. Top two ನಲ್ಲಿ ಬರುವಂತಹ ಕಂಪನಿ ಆಫ್ಲೈನ್ ರಿಟೇಲರ್ ಸೆಗ್ಮೆಂಟ್ ಅಲ್ಲಿ. ಹಾಗೆ ಹದಿನಾರು ಸಾವಿರದ ಐನೂರ ಮೂವತ್ತೇಳು ಎಂಪ್ಲಾಯೀಸ್ ಅನ್ನು ಕೂಡ ಹೊಂದಿದೆ ಆಸ್ ಆಫ್ ಸೆಪ್ಟೆಂಬರ್ ತರ್ಟಿ. ಹಾಗೆ ಕಂಪನಿಯ ಪೋರ್ಟ್ಫೋಲಿಯೋ ನೋಡಬಹುದು. ಬ್ರಾಂಡ್ಸ್ ಪೋರ್ಟ್ಫೋಲಿಯೋ ಅಪರೆಲ್ ಅಲ್ಲಿ classics, fashion, denim, ethnic brands ಇದೆ. ಹಾಗೆ ಜನರಲ್ ಮರ್ಚೆಂಡೈಸ್ ಅಲ್ಲಿ Tandem home appliances, Home Select, Home Finery ಇದೆ. ಎಫ್ ಎಂ ಸಿ ಜಿ ನಲ್ಲಿ Savory products, staples, home care. ಇದಿಷ್ಟು ಕಂಪನಿಯ ಬ್ರಾಂಡ್ಸ್ ಪೋರ್ಟ್ಫೋಲಿಯೋ ಆಗಿದೆ. ಹಾಗೆ ಕಂಪನಿಯ ಸ್ಟ್ರೆಂತ್ಸ್ ಅನ್ನು ನೋಡಿದ್ರೆ, serving a large and growing section of the Indian population, consumer centric approach resulting in a large and loyal consumer base, diverse and growing portfolio of their brands across product categories, pan India presence, technology enabled system driven operations, professional and experienced management team, track record of delivering revenue, profit growth, capital efficiency. ಇವುಗಳನ್ನೆಲ್ಲ ಕೂಡ ಕಂಪನಿ ತನ್ನ ಶಕ್ತಿ ಅಂತ ಹೇಳ್ಕೊಳ್ತಾ ಇದೆ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದು ಜಸ್ಟ್ ಸಿಕ್ಸ್ ಮಂತ್ಸ್ ಡೇಟಾ ಇದೆ ಈ ಕಾಲಮ್. ಇದೆಲ್ಲನೂ ಕೂಡ ಟ್ವೆಲ್ವ್ ಮಂತ್ಸ್ ಡೇಟಾ ಇರುತ್ತೆ ಇಯರ್ಲಿ. ಹಾಗಾಗಿ ನಾವು ಇದನ್ನ ಇಗ್ನೋರ್ ಮಾಡೋಣ. ಇನ್ ಕೇಸ್ ಇದನ್ನ ನೀವು ಕ್ಯಾಲ್ಕುಲೇಟ್ ಮಾಡ್ತೀರಿ ಅಂತಂದ್ರೆ ಡಬಲ್ ಮಾಡ್ಕೊಂಡ್ರೆ ಒಂದು ಹತ್ರದ ಫಿಗರ್ ಬರುತ್ತೆ. ರೆವೆನ್ಯೂ ವೈಸ್ ನೋಡಬಹುದು, ಐದ್ ಸಾವಿರದ ಆರ್ನೂರ ಐವತ್ ಮೂರಿಂದ ಏಳು ಸಾವಿರದ ಆರ್ನೂರ ಹದಿನೆಂಟು, ಈಗ ಎಂಟು ಸಾವಿರದ ಒಂಬೈನೂರ ನಲವತ್ತೈದು. ಗ್ರೋ ಆಗ್ತಿದೆ ಚೆನ್ನಾಗಿ ಕಂಪನಿಯ ರೆವೆನ್ಯೂ. ಇನ್ನು ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಈಗಾಗಲೇ ಫೈವ್ ತೌಸಂಡ್ ಕ್ರೋರ್ಸ್ ಅನ್ನ ಅರ್ನ್ ಮಾಡಿದೆ. In case plus five thousand ಮಾಡ್ಕೊಂಡ್ರೆ ಡಬಲ್ ಆಗುತ್ತೆ, ಅಂದ್ರೆ ಹಿಂದಿನ ವರ್ಷದನ್ನ ಬೀಟ್ ಮಾಡುತ್ತೆ ನೋಡಬಹುದು.
ಇನ್ನು ಪ್ಯಾಟ್ ವಿಚಾರದಲ್ಲಿ ನೋಡೋದಾದ್ರೆ ಇನ್ನೂರ ಎರಡು ಕೋಟಿ, ಮುನ್ನೂರ ಇಪ್ಪತ್ತೊಂದು, ನಾನೂರ ಅರವತ್ತೊಂದು ಕೋಟಿ. ಇಲ್ಲೂ ಕೂಡ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಕಂಪನಿಯ ರಿಸರ್ವ್ಸ್ ಅನ್ನು ನೋಡಿದ್ರೆ ಮುನ್ನೂರ ಇಪ್ಪತ್ತೊಂದು, ಆರ್ನೂರ ನಲವತ್ತೊಂಬತ್ತು, ಸಾವಿರದ ನೂರ ಹದಿಮೂರು, ಈಗ ಸಾವಿರದ ಮುನ್ನೂರ ತೊಂಬತ್ತು ಕೋಟಿಗೆ ಇದೆ. ಹಾಗೆ ಬಾರೋಯಿಂಗ್ ಮುಂಚೆ ಇತ್ತು, ಈಗ ಇಲ್ಲ. ಅಂದ್ರೆ ಕಂಪನಿ ತನ್ನ ಸಾಲವನ್ನ ತೀರಿಸ್ಕೊಂಡಿದೆ. ಖಂಡಿತ ಇದು ಒಂದು ಒಳ್ಳೆ ಸೈನ್ ಅಂತ ಹೇಳ್ಬೋದು. ಒಳ್ಳೆ ಫೈನಾನ್ಷಿಯಲ್ಸ್ ಅನ್ನ ಮೇಂಟೈನ್ ಮಾಡಿದೆ ಅಂತ ಹೇಳ್ಬೋದು. ಗ್ರೋ ಆಗ್ತಾ ಇದೆ ಕಂಪನಿಯ ಬಿಸ್ನೆಸ್, ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಸಾಲವನ್ನು ಕೂಡ ಕ್ಲಿಯರ್ ಮಾಡ್ಕೊಂಡಿರೋದು ಇನ್ನೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ನೋಡಬಹುದು, ಮೂವತ್ತೈದು ಸಾವಿರದ ನೂರ ಅರವತ್ತೆಂಟು ಕೋಟಿ ಆಗಿರುತ್ತೆ ಕಂಪನಿಯ ಮಾರ್ಕೆಟ್ ಕ್ಯಾಪ್. ಇನ್ನು ಕಂಪನಿಯ I P O objectives ಅನ್ನು ನೋಡಿದ್ರೆ ಯಾವ ಉದ್ದೇಶಕ್ಕಾಗಿ I P O ತರ್ತಾ ಇದೆ ಅಂತ, the company will not receive any proceeds of the offer for sale by the promoter selling shareholders. ಅಂದ್ರೆ ಇಲ್ಲಿ ಕಂಪನಿ ಯಾವುದೇ ಸ್ಟೇಕ್ ಅನ್ನ ಸೇಲ್ ಮಾಡ್ತಾ ಇಲ್ಲ. ಈಗಾಗಲೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ ಸೇಲ್ ಮಾಡ್ತಾ ಇದ್ದಾರೆ. ಪೂರ್ತಿ ಓ ಎಫ್ ಎಸ್ ಆಗಿರುತ್ತೆ, ಫ್ರೆಶ್ ಇಶ್ಯೂ ಯಾವುದು ಇರೋದಿಲ್ಲ. ಇನ್ನು ಕಂಪನಿಯ I P O ಡೀಟೇಲ್ಸ್ಗೆ ಬಂದ್ರೆ ಡಿಸೆಂಬರ್ ಹನ್ನೊಂದು ಅಂದ್ರೆ ನಾಳೆಯಿಂದ ಓಪನ್ ಆಗ್ತಾ ಇದೆ. ಡಿಸೆಂಬರ್ ಹದಿಮೂರಕ್ಕೆ ಕ್ಲೋಸ್ ಆಗುತ್ತೆ ಶುಕ್ರವಾರ. Face value ten rupees per share ಇದೆ. ಪ್ರೈಸ್ ಬ್ಯಾಂಡ್ ಬಂದು ಎಪ್ಪತ್ನಾಲ್ಕರಿಂದ ಎಪ್ಪತ್ತೆಂಟು ರೂಪಾಯಿ ಪರ್ ಶೇರ್ ಇದೆ. ಲಾಟ್ ಸೈಜ್ ನೂರ ತೊಂಬತ್ತು ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು ಎಂಟು ಸಾವಿರ ಕೋಟಿ ಆಗಿರುತ್ತೆ. ಇದರಲ್ಲಿ ಎಂಟು ಸಾವಿರ ಕೋಟಿ ಕೂಡ ಎಫ್ ಎಸ್ ಆಗಿರುತ್ತೆ. ಕಂಪನಿ ಹತ್ರ ಯಾವುದೇ ಅಮೌಂಟ್ ಹೋಗೋದಿಲ್ಲ. ಎಲ್ಲಾನು ಕೂಡ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತಹ ಇನ್ವೆಸ್ಟರ್ಸ್ ಸ್ಟೇಕ್ ಅನ್ನ ಸೇಲ್ ಮಾಡ್ತಾ ಇದ್ದಾರೆ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. N S C B S C ಎರಡರಲ್ಲೂ ಕೂಡ ಲಿಸ್ಟ್ ಆಗ್ತಾ ಇದೆ. ಇನ್ನು ರಿಸರ್ವೇಶನ್ಗೆ ಬಂದ್ರೆ Q A B fifty percent reservation ಇದೆ, ರಿಟೇಲ್ ತರ್ಟಿ ಫೈವ್ ಪರ್ಸೆಂಟ್ ಇದೆ, H N I fifteen percent reservation ಇದೆ. ಇನ್ನು ಟೆಂಟೇಟಿವ್ ಟೈಮ್ ಲೈನ್ ಅನ್ನು ನೋಡಿದ್ರೆ ನಾಳೆ ಓಪನ್ ಆಗುತ್ತೆ, ಶುಕ್ರವಾರ ಕ್ಲೋಸ್ ಆಗುತ್ತೆ, ಸೋಮವಾರ ಅಲಾಟ್ಮೆಂಟ್ ಇರುತ್ತೆ ಡಿಸೆಂಬರ್ ಸಿಕ್ಸ್ಟೀನ್. ಅಲಾಟ್ ಆಗದೆ ಇದ್ರೆ ಹದಿನೇಳನೇ ತಾರೀಕಿಂದ ರೀಫಂಡ್ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಹದಿನೇಳನೇ ತಾರೀಕೆ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಬರುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಹದಿನೆಂಟು ಡಿಸೆಂಬರ್ ಇರುತ್ತೆ. ಅಂದ್ರೆ ಈ ಬುಧವಾರ ಓಪನ್ ಆಗಿ ನೆಕ್ಸ್ಟ್ ಬುಧವಾರ ಲಿಸ್ಟ್ ಆಗುತ್ತೆ. ಇವಾಗ ಲಾಟ್ ಸೈಜ್ ಅನ್ನು ನೋಡಿದ್ರೆ ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒಂದು ಲಾಟ್ ನೂರ ತೊಂಬತ್ತು ಶೇರ್ಸ್ ಹದಿನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಬೇಕಾಗುತ್ತೆ. ರಿಟೇಲ್ ಪೋರ್ಷನ್ ಅಲ್ಲಿ ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಎರಡ್ ಸಾವಿರದ ನಾನೂರ ಎಪ್ಪತ್ತು ಶೇರ್ಗಳಿರುತ್ತೆ. ಒಂದ್ ಲಕ್ಷ ತೊಂಬತ್ತೆರಡು ಸಾವಿರದ ಆರ್ನೂರ ಅರವತ್ತು ರೂಪಾಯಿ ಬೇಕಾಗುತ್ತೆ. ಎಸ್ ಎಚ್ ಎನ್ I ಅಲ್ಲಿ ಹದಿನಾಲ್ಕರಿಂದ ಅರವತ್ತೇಳು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತು ಶೇರ್ಸ್ ಒಂಬತ್ತು ಲಕ್ಷ ತೊಂಬತ್ತೆರಡು ಸಾವಿರದ ಒಂಬೈನೂರ ನಲ್ವತ್ತು ರೂಪಾಯಿ ಬೇಕಾಗುತ್ತೆ. ಇನ್ನು ಬಿ ಎಚ್ ಎನ್ ಐ ಕ್ಯಾಟಗರಿಯಲ್ಲಿ ಅರವತ್ತೆಂಟು ಲಾಟ್ ಅಪ್ಲೈ ಮಾಡಬಹುದು. ಹನ್ನೆರಡು ಸಾವಿರದ ಒಂಬೈನೂರ ಇಪ್ಪತ್ತು ಶೇರ್ಸ್ ಹತ್ತು ಲಕ್ಷದ ಏಳು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಬೇಕಾಗುತ್ತೆ. ಇದಿಷ್ಟು ಲಾಟ್ ಸೈಜ್. ಕೆಲವರು ಪ್ರಶ್ನೆ ಮಾಡ್ತಾ ಇರ್ತೀರಿ, ನಾವು ಎಸ್ ಎಚ್ ಎನ್ I ಕ್ಯಾಟಗರಿಲಿ apply ಮಾಡ್ಬೋದಾ ಅಂತ. ಖಂಡಿತ ಅಪ್ಲೈ ಮಾಡ್ಬೋದು. ಅದಕ್ಕೇನು ಎಕ್ಸ್ಟ್ರಾ ಪ್ರೊಸೀಜರ್ ಇರೋದಿಲ್ಲ. ನೀವು ಇನ್ ಕೇಸ್ ಹದಿನಾಲ್ಕು ಲಾಟು ಅಥವಾ ಅದಕ್ಕಿಂತ ಜಾಸ್ತಿ ಲಾಟ್ಸ್ ಅಪ್ಲೈ ಮಾಡಿದ್ರೆ ಆಟೋಮೆಟಿಕ್ ಆಗಿ ನೀವು ಎಸ್ ಎಚ್ ಎನ್ ಐ ಕ್ಯಾಟಗರಿಲಿ ಫಾಲ್ ಆಗ್ತೀರಿ. ಹಾಗಾಗಿ ಅಪ್ಲೈ ಮಾಡ್ಬೋದು, ನಿಮ್ ಇಷ್ಟ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಪ್ರೀ ಇಶ್ಯೂ ನೋಡಬಹುದು, ninety six point four six percent ಇರುತ್ತೆ. Post issue seventy six percent ಆಗುತ್ತೆ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು. ಇನ್ನು ಲಾಂಗ್ ಟರ್ಮ್ ವಿಚಾರಕ್ಕೆ ನಾವು ಬರೋದಾದ್ರೆ ಸೊ ಈ ಕಂಪನಿ ಏನ್ ಕೆಲಸ ಮಾಡುತ್ತೆ, ಖಂಡಿತ ಲೋ ಮಾರ್ಜಿನ್ ಬಿಸ್ನೆಸ್ ಸೆಗ್ಮೆಂಟ್ ಅಂತ ಹೇಳ್ಬೋದು. ಬಟ್ ಕಂಪನಿ ಕೆಲಸ ಮಾಡುವಂತ ಕೆಲವು ಸೆಗ್ಮೆಂಟ್ಸ್ ಎಸ್ಪೆಷಲಿ ಅಪ್ಪರಲ್ ಇದೆ, ಹೋಮ್ ಅಪ್ಲಯನ್ಸಸ್ ಇದೆ, ಅಲ್ಲಿ ಸ್ವಲ್ಪ margins compare to F M C G better ಇರುತ್ತೆ ಅಪರಲ್ ಸೆಗ್ಮೆಂಟ್ ಅಲ್ಲೆಲ್ಲ. ಸೊ ಮಿಕ್ಸ್ಡ್ ಪೋರ್ಟ್ಫೋಲಿಯೋ ಆಗಿರೋದ್ರಿಂದ ಬೇಕಾದ್ರೆ ಸ್ಟಡಿ ಮಾಡಬಹುದು. ಬಟ್ ಕಸ್ಟಮರ್ ಸೆಂಟ್ರಿಕ್ ಬಿಸ್ನೆಸ್ ಈಗಾಗಲೇ ನಾವು ಕೆಲವೊಂದು ಕಂಪನೀಸ್ ಅನ್ನ ನೋಡ್ತಾ ಇದ್ವಿ, ಸ್ಟ್ರಗಲ್ ಮಾಡ್ತಿದ್ದಾವೆ. ಜೊತೆಗೆ ಕಾಂಪಿಟೇಷನ್ ಕೂಡ ದೊಡ್ಡ ಮಟ್ಟದಲ್ಲೇ ಇದೆ ಇಲ್ಲಿ ಈ ಸೆಗ್ಮೆಂಟ್ ಅಲ್ಲಿ.
ಹಾಗಾಗಿ ಆ ಒಂದು ಪಾಯಿಂಟ್ ಅನ್ನು ಕೂಡ ನೋಡಬೇಕಾಗುತ್ತೆ. ಬಟ್ ಕಂಪನಿ ಲುಕ್ಸ್ ಇಂಟ್ರೆಸ್ಟಿಂಗ್, ಅದರಲ್ಲಿ ಏನು ಡೌಟ್ ಇಲ್ಲ. ಯಾಕಂದ್ರೆ ಕಂಪನಿ ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಅನ್ನ ಬೆಳೆಸ್ತಾ ಇದೆ, ಪಾನ್ ಇಂಡಿಯಾ ಪ್ರೆಸೆನ್ಸ್ ಇದೆ, ಪ್ರಾಫಿಟಬಲ್ ಇದೆ, ಸಾಲ ಇಲ್ಲ. ಇವೆಲ್ಲವೂ ಕೂಡ ಖಂಡಿತ ಬಿಗ್ ಪಾಸಿಟಿವ್ಸ್ ಅಂತಾನೆ ಅಂದ್ಕೊಳ್ಬಹುದು. ಇನ್ ಕೇಸ್ ನೀವು ಲಾಂಗ್ ಟರ್ಮ್ಗೆ ಸ್ಟಡಿ ಮಾಡ್ತೀರಿ ಅಂದ್ರೆ ಖಂಡಿತ ಸ್ಟಡಿ ಮಾಡಬಹುದು. ನಾನಂತೂ ಲಿಸ್ಟ್ ಆದ ನಂತರ ಮೂರ್ನಾಲ್ಕು ಕ್ವಾರ್ಟರ್ ಬಿಸ್ನೆಸ್ ಅನ್ನ ಅಬ್ಸರ್ವ್ ಮಾಡಿ ಡಿಸೈಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೇನೆ. ಬಟ್ ಕಂಪನಿ ಇಂಟ್ರೆಸ್ಟಿಂಗ್ ಇದೆ, ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ನಾವು ಹೋಗೋದಾದ್ರೆ ಲಿಸ್ಟಿಂಗ್ ಏನ್ ಆಗ್ಬೋದಾ, ಈ ವಿಚಾರಕ್ಕೆ ನಾವು ಬರೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಗ್ರೇ ಮಾರ್ಕೆಟ್ ಅಲ್ಲಿ ಆಸ್ ಆಫ್ now ನೋಡಬಹುದು ಟ್ವೆಂಟಿ ಫೈವ್ ರುಪೀಸ್ ಪ್ರೀಮಿಯಂ ಇದೆ. ಇವತ್ತು ಬೆಳಗ್ಗೆ ಅಪ್ಡೇಟ್ ಆಗಿರುವಂತದ್ದು nine fifty four A M twenty five rupees ಇದೆ. ಇಶ್ಯೂ ಪ್ರೈಸ್ ಬಂದು per band seventy eight rupees, hundred and three ರುಪೀಸ್ಗೆ list ಆಗುವಂತ ಲಕ್ಷಣವನ್ನು ಆಸ್ ಆಫ್ now ತೋರಿಸ್ತಾ ಇದೆ. ಅಂದ್ರೆ around thirty two percent premium as of now ಕಾಣ್ತಾ ಇದೆ. ಇದರಲ್ಲಿ ಯಾವ ರೀತಿ ಚೇಂಜಸ್ ಆಗುತ್ತೆ ನೋಡ್ಬೇಕಾಗುತ್ತೆ. ಈಗ ನೋಡಬಹುದು ಚೆನ್ನಾಗಿ ಇಂಪ್ರೂವ್ ಆಗಿದೆ. ಹದಿಮೂರು, ಹದಿನಾರು, ಹತ್ತೊಂಬತ್ತು, ಇಪ್ಪತ್ಮೂರು, ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಬಂದು ನಿಂತಿದೆ. ನೋಡೋಣ ಏನಾದ್ರು ಚೇಂಜಸ್ ಆಗುತ್ತಾ ಅಂತ. But as of now premium ಚೆನ್ನಾಗಿದೆ. ನಮ್ಮ ಟಾರ್ಗೆಟ್ ಏನಿದೆ minimum at least twenty five percent ಅಂತ ನಾವು ಇಟ್ಕೊಂಡಿರ್ತೀವಿ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಏಳು ಬೀಳುಗಳಾದ್ರೂ ಕೂಡ ಅಟ್ಲೀಸ್ಟ್ ಹತ್ತು ಹದಿನೈದು ಪರ್ಸೆಂಟ್ ಆದ್ರೂ ಲಾಭವನ್ನು ಕೊಡುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಂಡಿರ್ತೀವಿ. ಸೊ ಅದನ್ನ ಮೀರಿದೆ, more than twenty five percent ಇದೆ. ಖಂಡಿತ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಒಳ್ಳೆ ಲಾಭವನ್ನು ಕೊಡುವಂತ ಲಕ್ಷಣ ಆಸ್ ಆಫ್ now ಇದೆ. ಬಟ್ ಮಾರ್ಕೆಟ್ ಕಂಡೀಷನ್ ನೆಕ್ಸ್ಟ್ ಒಂದು ವಾರದಲ್ಲಿ ಮಾರ್ಕೆಟ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಲಿಸ್ಟಿಂಗ್ ಡಿಪೆಂಡ್ ಆಗುತ್ತೆ. As of now premium decent ಇದೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಒಳ್ಳೆ ಲಾಭವನ್ನ ಕೊಡುವಂತ ಲಕ್ಷಣವನ್ನ ತೋರಿಸ್ತಿದೆ ಕಂಪನಿ. ಅದರಲ್ಲೂ ಲಾಸ್ಟ್ I P ಗಳನ್ನ ನೋಡಿದ್ವಿ, especially last fifteen twenty days ಅಲ್ಲಿ ಬಂದಂತವು ಅಂತ ಒಳ್ಳೆ ಲಾಭವನ್ನೇನು ಕೊಡ್ಲಿಲ್ಲ. ಈ ಒಂದು I P O ಕೊಡುವಂತ ಲಕ್ಷಣವನ್ನ ಆಸ್ ಆಫ್ now ತೋರಿಸ್ತಾ ಇದೆ. ಸೊ ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಲಾಭವನ್ನ ಕೊಡುತ್ತೆ ಅಂತ. ಜೊತೆಗೆ ಪ್ರಯತ್ನ ಅಂತೂ ಮಾಡ್ತಾ ಇರೋದು ಒಳ್ಳೆ ಪ್ರೀಮಿಯಂ ಇದ್ದಾಗ. ತುಂಬಾ ಜನ ಕಂಪ್ಲೇಂಟ್ ಕೂಡ ಮಾಡ್ತಾ ಇರ್ತೀರಿ, ನಾವು ಎಲ್ಲ I P O apply ಮಾಡ್ತೀವಿ ಬಟ್ ಒಂದು ಅಲಾಟ್ ಆಗೋದಿಲ್ಲ ಅಂತ. ಇದು ಏನು ಮಾಡೋಕ್ಕಾಗೋದಿಲ್ಲ, ನಮ್ಮ ಅದೃಷ್ಟವನ್ನ ಪರೀಕ್ಷೆ ಮಾಡ್ತಾ ಇರ್ಬೇಕು. ಅಲಾಟ್ ಆದ್ರೆ ಓಕೆ, ಆಗಿಲ್ಲ ಅಂತಂದ್ರೆ ನೆಕ್ಸ್ಟ್ ಟ್ರೈ ಮಾಡ್ತಾ ಇರ್ಬೇಕು. ನೋಡೋಣ, ಪ್ರೀಮಿಯಂ ಅಂತೂ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.